hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೆ. ಅದರಲ್ಲಿ ಇಂಪಾರ್ಟೆಂಟಾಗಿ ನಿಮ್ಗೆ ಏನು ತಿಳಿಸ್ಬೇಕು ಅಂತ ಇದ್ದೀನಿ ಅಂದರೆ, ನಂತರನೇ ನೀವು ಯೂಟ್ಯೂಬ್ನ ಹೇಗೆ ಕ್ರಿಯೇಟ್ ಮಾಡೋದು, ಅದರಲ್ಲಿ ಏನೇನು ಹಂತಗಳಿದೆ, ಯಾವ್ಯಾವ ಸ್ಟೆಪ್ಸ್ ಇದೆ, ಯೂಟ್ಯೂಬ್ ಕ್ರಿಯೇಟ್ ಮಾಡೋಕ್ಕಿಂತ ಮುಂಚೆ ಏನೇನು ಪ್ರೋಸೆಸ್ ಇದೆ ಅಂತ ನಾನಿವತ್ತು step by step ಐದು ವಿಡಿಯೋಗಳಲ್ಲಿ ಮಾಡಿ ತೋರಿಸ್ತೀನಿ. ಅಂದರೆ part one, part two, part three, part four ಮತ್ತು ಪಾರ್ಟ್ ಫೈವ್ ಅಂತ ಈ ರೀತಿಯಾಗಿ ನಾನು ನನ್ನ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ವೀಡಿಯೋಸು ಫಸ್ಟು ಪಾರ್ಟ್ ಒನ್ನಲ್ಲಿ ಬಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋಕ್ಕಿಂತ ಮುಂಚೆ ಏನೇನು ಪ್ರೋಸೆಸ್ಗಳಿದೆ ಅಂತ ನಾನು ಫಸ್ಟು ತಿಳ್ಕೊಡ್ ಹೇಳ್ಕೊಡ್ತೀನಿ. ಅದರಲ್ಲಿ ಪಾರ್ಟ್ ಒನ್ನಲ್ಲಿ ಅಂದರೆ ಪಾರ್ಟ್ ಒನ್ನಿಂದ ಹಿಡಿದು ಪಾರ್ಟ್ ಫೋರ್ವರೆಗೂ, ಪಾರ್ಟ್ ಫೈವ್ವರೆಗೂ ಫೈವ್ವರೆಗೂ ಹಿಡಿದು ಎ ಟು ಝಡ್ಡಿಂದ ಹಿಡಿದು ನಾನು ಏನೇನು ಪ್ರೋಸೆಸ್ಗಳಿದೆ ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ಪು ತಿಳಿಸ್ಕೊಡ್ತೀನಿ. ಫಸ್ಟ್ ಇದರಲ್ಲಿ ನೀವು ಯೂಟ್ಯೂಬ್ ಕ್ರಿಯೇಟ್ ಮಾಡೋದಕ್ಕಿಂತ ಮುಂಚೆ ಏನೇನು ಸ್ಟೆಪ್ಸ್ ಇದೆ ಅಂತ, ಅಂದರೆ ಪ್ರೋಸೆಸ್ಗಳೇನಿದೆ, ಅದಕ್ಕೆ ಏನೇನು ಬೇಕು ಅಂತ ನಾನು ಹೇಳ್ ಹೇಳ್ಕೊಡ್ತೀನಿ. ಫಸ್ಟಲ್ಲಿ ವೀಡಿಯೋ ಅದೇ ಪ್ರೋಸೆಸ್ದು ಹೇಳ್ಕೊಡ್ತೀನಿ ಅಂತ ಹೇಳಿದೆ. ಆಮೇಲೆ ಎರಡನೇದರಲ್ಲಿ ಯೂಟ್ಯೂಬ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ ಪ್ರತಿಯೊಂದು ಹಂತನೂ ಕೂಡ ಕ್ಲಿಯರಾಗಿ ನಾನು ಹೇಳ್ಕೊಡ್ತೀನಿ. ಪಾರ್ಟ್ ತ್ರೀ ಬಂದು ವೀಡಿಯೋನ ಎಡಿಟ್ ಮಾಡೋದು ಹೇಗೆ, ವಾಯ್ಸ್ ಓವರ್ ಕೊಡೋದು ಹೇಗೆ ಅಂತ, ವಾಯ್ಸ್ ಓವರಿಂದ ಹಿಡಿದು ಎಡಿಟ್ನು ಇಂದ ಹಿಡಿದು ಅಪ್ಲೋಡ್ ಮಾಡೋವರೆಗೂ ಯಾವ್ಯಾವ ರೀತಿ ಪ್ರೋಸೆಸ್ ಇರುತ್ತೆ ಅಂತ ಹೇಳ್ಕೊಡ್ತೀನಿ. ಪಾರ್ಟ್ ಫೋರಲ್ಲಿ ಪಾರ್ಟ್ ಫೋರಲ್ಲಿ ಬಂದು ವ್ಯೂಸ್ನ ಹೇಗೆ ತೊಗೊಳ್ಳೋದು ಮತ್ತು ವ್ಯೂಸ್ನ ಎಲ್ಲಿ ಯಾವ್ಯಾವ ರೀತಿಯಾಗಿ ನಾವು ಪಡ್ಕೋಬೋದು, ವ್ಯೂಸ್ ಮಾಡೋದು ಹೇಗೆ. ಎಷ್ಟೊಂದು ಜನ ಹೇಳ್ತಾರೆ ನಮ್ಮ ಚಾನಲ್ಸ್ಗೆ ವ್ಯೂಸ್ ಬರ್ತಾ ಇಲ್ಲ ಅಂತ ಎಲ್ಲ. ಈಗ ನಾನು ಹೊಸದಾಗೆ ಕ್ರಿಯೇಟ್ ಮಾಡಿರೋದ್ರಿಂದ ನೀವು ನನ್ನ ಜೊತೆಗೇ ಯೂಟ್ಯೂಬ್ನ ನಿಮ್ಮದು ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ಡ್ರೀಮ್ಸ್ ಏನಿದೆ, ನಿಮಗೆ ಯಾವ್ದು ಯಾವ ರೀತಿಯಾಗಿ ಯೂಟ್ಯೂಬ್ನ ಕ್ರಿಯೇಟ್ ಅಂದರೆ ಯಾವ್ಯಾವ ಸಬ್ಜೆಕ್ಟ್, ಇವಾಗ ನಾನು ಡೈಲಿ ವ್ಲಾಗ್ಸ್ ಮಾಡ್ತಾಯಿದ್ದೀನಿ, ಅದ್ರ ಜೊತೆಗೆ ನನ್ನ ಲೈಫಲ್ಲಿ ಯೂಟ್ಯೂಬ್ನ ಕ್ರಿಯೇಟ್ ಮಾಡಿರೋದ್ರಿಂದ ಇದು ಒಂದು ಸ್ಟೆಪ್ ಆಗಿರೋದ್ರಿಂದ ಅದೂ ನನ್ನ ಲೈಫಲ್ಲಿ ಒಂದು ಪಾರ್ಟ್ ಅಂತೇಳಿ ವ್ಲಾಗ್ ಥರ ನಿಮಗೆ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ವ್ಯೂಸ್ ಕೂಡ ವ್ಯೂಸ್ ಕೂಡ ಹೇಗೆ ಪಡ್ಕೊಳ್ಳೋದು, ಜನಗಳನ್ನ ಹೇಗೆ ಅಟ್ರ್ಯಾಕ್ಟಿವಾಗಿ ನಾವು ವ್ಯೂಸಿನ ಪಡ್ಕೊಳ್ಳೋದಕ್ಕೆ ಹೇಗೆ ಅಟ್ರ್ಯಾಕ್ಟಿವ್ ಆಗಿ ವಿಡಿಯೋನ ಕ್ರಿಯೇಟ್ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಪಾರ್ಟ್ ಫೈಯಲ್ಲಿ ಬಂದು ಅದಕ್ಕೆ ಏನೇನು ಪ್ರೋಸೆಸ್ ಬೇಕು ಅಂದರೆ ನಾವು ಅಮೌಂಟ್ ಪಡೆಯೋದು ಹೇಗೆ, ಯೂಟ್ಯೂಬ್ ಮಾಡೋದ್ರಿಂದ ಅಮೌಂಟ್ ಬರುತ್ತಾ ಅಂತ ಎಷ್ಟೋ ಜನ ನಂಬಿಕೆ ಇಟ್ಕೊಂಡಿಲ್ಲ. ಯೂಟ್ಯೂಬ್ ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು ಅಂತ ಏನಾದರೂ ಇದ್ದರೆ ಅದಕ್ಕೆ ಯಾವ್ಯಾವ ಏನಂತಾರೆ, ಯೂಟ್ಯೂಬಿಂದ ಯಾವ್ಯಾವ ರೀತಿ ಪ್ರೋಸೆಸ್ಗಳಿದೆ, ಜೊತೆಗೆ ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು, ಮಾನಿಟೈಸೇಷನ್ ಆಗಬೇಕು ಅಂತಂದರೆ ಮಾನಿಟೈಸೇಷನ್ ಆಮೇಲೆ ಫಸ್ಟು ನಾವು ಅದನ್ನು ಲಿಂಕ್ ಹೇಗೆ ಮಾಡೋದು ಬ್ಯಾಂಕ್ ಅಕೌಂಟ್ಗೆ, ನಮ್ಮ ಯೂಟ್ಯೂಬ್ದು ಚಾನಲ್ಲಿಂದ ಬ್ಯಾಂಕ್ ಅಕೌಂಟ್ಗೆ ಹೇಗೆ ಲಿಂಕ್ ಮಾಡೋ ಲಿಂಕ್ ಮಾಡೋದು ಅಂತ ಕೂಡ ನಾನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಪಾರ್ಟ್ ಫೈಯಲ್ಲಿ ಲಿಂಕ್ ಮಾಡೋದಕ್ಕಿಂತ ಮುಂಚೆ ಯೂಟ್ಯೂಬಲ್ಲಿ ಏನೇನು ನಾವು ಅಮೌಂಟ್ ಪಡಿಬೇಕಂದ್ರೆ ಎಷ್ಟು ವ್ಯೂಸ್ ಇರಬೇಕು, ಎಷ್ಟು ಸಬ್ಸ್ಕ್ರೈಬ್ ಇರಬೇಕು, ಎಷ್ಟು ವಾಯ್ ವಾಚ್ ಅವರ್ಸ್ ಇರಬೇಕು ಅಂತ ಎಲ್ಲ ನಾನು ಇವತ್ತು, ಅಂದರೆ ಇವತ್ತು ಅನ್ನೋದಕ್ಕಿಂತ ಒಂದೊಂದೇ ವಿಡಿಯೋ ಡೇ ಬೈ ಡೇ ಅಥವಾ ಹಿಂದೆ ಮುಂದೆ ಆದರೂ ಕೂಡ part one, part two, part five ಥರ ನಾನು ನಿಮಗೆ ಹೇಳ್ಕೊಡ್ತೀನಿ. ಈಗ ಪಾರ್ಟ್ ಒನ್ನಲ್ಲಿ step by step ಏನು ಮಾಡೋದು ಅಂತಂದರೆ ಇಮೇಲ್ I D create ಮಾಡೋದು. ಫಸ್ಟು ನಮ್ಮದು ಯೂಟ್ಯೂಬ್ ಕ್ರಿಯೇಟ್ ಮಾಡೋದಕ್ಕಿಂತ ಮುಂಚೆ ನಮ್ಮದೇ ಯೂಟ್ಯೂಬ್ಗಂತಲೇ ಒಂದು ಇಮೇಲ್ I D create ಆಗಬೇಕು. ನಿಮ್ಮ ಹತ್ರ ಯೂಟ್ಯೂಬಲ್ಲಿ ಯೂಟ್ಯೂಬ್ಗಂತಲೇ ಒಂದು ಇಮೇಲ್ I D ಇದೆ ಅಂದರೆ ಅದು ಪ ಪರವಾಗಿಲ್ಲ. ಇಲ್ಲದೇ ಇರೋರು, ಹೊಸ್ದಾಗಿ ಯೂಟ್ಯೂಬ್ ಕ್ರಿಯೇಟ್ ಮಾಡ್ತಾ ಇರೋದ್ರಿಂದ ಯೂಟ್ಯೂಬ್ ಇಂದ ಇಮೇಲ್ನ ಕ್ರಿಯೇಟ್ ಮಾಡೋದು ಹೇಗೆ, ಯಾವ ರೀತಿ ಇಮೇಲ್ನ ಕ್ರಿಯೇಟ್ ಮಾಡಬೇಕು ಮಾಡೋದು ಅಂತ ಆ ಸ್ಟೆಪ್ನ ನಾವು ಫಸ್ಟು ತಿಳ್ಕೊಳ್ಳೋಣ. ಅದಾದಮೇಲೆ ತಮ್ಲೈನ್ ಕ್ರಿಯೇಟ್ ಮಾಡೋದು ಹೇಗೆ, ಪ್ರತಿಯೊಂದು ಕೂಡ ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಇದು ಅಂದರೆ ತಮ್ಲೈನ್ ಕ್ರಿಯೇಟ್ ಮಾಡೋದು ನಾನು ಪಾರ್ಟ್ ತ್ರೀಯಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ವಿಡಿಯೋ ಎಡಿಟಿಂಗ್ ಇರುತ್ತಲ್ವ, ಅದರಲ್ಲಿ ನಾನು ಪಾರ್ಟ್ ತ್ರೀಯಲ್ಲಿ ತಮ್ಲೈನ್ ಹೇಗೆ ಮಾಡೋದು, ಯಾವ್ಯಾವ ರೀತಿ ಇರುತ್ತೆ, ವಾಯ್ಸ್ ಓವರ್ ಹೇಗೆ ಕೊಡೋದು ಅಂತೆಲ್ಲ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇವಾಗ ನಾನು ಯೂಟ್ಯೂಬ್ ಇವಾಗೆ ಸ್ಟಾರ್ಟ್ ಮಾಡಿರೋದ್ರಿಂದ ಅದರಿಂದ ನೀವು ನನ್ನ ಜೊತೆಗೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ಬೋದು. ಯಾರ್ಯಾರಿಗೆ ಏನೇನು ಐಡಿಯಾಸ್ ಇರುತ್ತೆ, ಇದ್ರ ಬಗ್ಗೆ ಕ್ಲಾರಿಟಿ ಇಲ್ಲರ ಕೆಲವೊಬ್ಬರಿಗೆ ಕೆಲವೊಂದು ಡೌಟ್ಸ್ ಇರುತ್ತೆ. ಸೊ ನಾನು ಇವಾಗೆ ಸ್ಟಾರ್ಟ್ ಮಾಡೋದ್ರಿಂದ ನೀವು ನನ್ನ ಜೊತೆನೇ ವೀಡಿಯೋನ ಯೂಟ್ಯೂಬ್ನ ಸ್ಟಾರ್ಟ್ ಮಾಡೋರು ಯಾರ್ಯಾರು ಇದ್ದೀರಾ ಅವರು ಸ್ಟಾರ್ಟ್ ಮಾಡ್ಕೋಬೋದು.
ಮೊದಲು ಯೂಟ್ಯೂಬ್ ಆ್ಯಪ್ನ ಓಪನ್ ಮಾಡಿ, ಕೆಳಗಡೆಯಲ್ಲಿ ಯು ಅಂತ ಇರುತ್ತಲ್ಲ ಅಲ್ಲಿ ಹೋಗಬೇಕು. ಅಕೌಂಟ್ ಪಕ್ಕ ಪ್ಲಸ್ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿದಾಗ ಈ ಥರ ಚೆಕ್ ಇನ್ಫಾರ್ಮೇಷನ್ ಅಂತ ಬರುತ್ತೆ. ಇಲ್ಲಿ ಇಮೇಲ್ I D ಇಲ್ಲ ಮೊಬೈಲ್ ನಂಬರ್ ಅಂತ ಬಂದಿರುತ್ತೆ. ಸೊ ನೀವು ಕ್ರಿಯೇಟ್ ಕೆಳಗಡೆ ಕ್ರಿಯೇಟ್ ಅಕೌಂಟ್ ಅಂತ ಇರುತ್ತೆ, ಅಲ್ಲಿ ಪರ್ಸ್ನಲ್ ಅಕ್ personal personal email I D ಆದರೂ ಹಾಕ್ಬೋದು, ಬಿಸ್ನೆಸ್ ಆದರೂ ಹಾಕ್ಬೋದು. ಇಲ್ಲಿ ನಾನು ಬಿಸ್ನೆಸ್ದು ಸ್ಟ ಹೇಳ್ಕೊಡ್ತಾ ಇದ್ದೀನಿ ಹೇಗೆ ಅಂತ. ಎರಡು ಪ್ರೊಸೀಜರ್ ಸೇಮೇ. ನಾನಿಲ್ಲಿ ರ್ಯಾಂಡಮ್ ಆಗಿ ಒಂದು ಹೆಸ್ರು ಹಾಕ್ತಾಯಿದ್ದೀನಿ, ಸವಿ ಶಾಂತ ಅಂತ. ಇನ್ನೊಂದು ನಿಮ್ಮದು ಸರ್ ನೇಮ್ ಏನಿರುತ್ತೆ ಅದು ಹಾಕ್ಕೋಬೋದು, ಬೇಕು ಅಂದರೆ ಹಾಕಲೇಬೇಕು. ಆಮೇಲೆ ನಿಮ್ಮ ಡೇಟ್ ಆಫ್ ಬರ್ತು, ಆಮೇಲೆ ಮಂತು, ಆಮೇಲೆ ಡೇ, ಆಮೇಲೆ ನಿಮ್ಮ ಇಯರು ಯಾವುದು ಅಂತ ಮೆನ್ಷನ್ ಮಾಡಿ. ಅದಾದಮೇಲೆ ನಿಮ್ಮದು ಜೆಂಡರ್ ಹಾಕೋದು. ಜೆಂಡರ್ ಹಾಕಿ ಆಮೇಲೆ ಇಲ್ಲಿ ಜಿಮೇಲ್ನ ಕೆಲವೊಂದು ಅವರೇ ಸಜೆಸ್ಟ್ ಮಾಡ್ತಾರೆ, ನಿಮಗೆ ಇದೇ ಜಿಮೇಲ್ ಅಡ್ರೆಸ್ ಬೇಕು ಅಂತಂದರೆ ನೀವು ಅವ್ರು ಕೊಟ್ಟಿರೋದ್ರಲ್ಲಿ ಚೂಸ್ ಮಾಡ್ಬೋದು. ಇಲ್ಲ ಕೆಳಗಡೆ create your own Gmail address ಅಂತಿರುತ್ತೆ. ಸೊ ನೀವು ಓನಾಗಿ ಯಾವ್ದು ಬೇಕೋ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಅದಾದಮೇಲೆ ಇಲ್ಲಿ ಪಾಸ್ವರ್ಡ್ ಅಂತ ಬರುತ್ತೆ, ನೀವು ಪಾಸ್ವರ್ಡ್ನ ಹಾಕಿ ಕೆಳಗಡೆ ನೆಕ್ಸ್ಟ್ ಅಂತ ಕೊಟ್ಟರೆ ನಿಮ್ಮ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಆಗುತ್ತೆ. ಕ್ರಿ ಯೂಟ್ಯೂಬ್ ಚಾನಲ್ಗೂ ಇಮೇಲ್ I D create ಆಗುತ್ತೆ. ಯಾವಾಗಲೂ ಪಾಸ್ವರ್ಡು ನಂಬರ್ ಕೂಡ ಇರಬೇಕು, ನೇಮ್ ಕೂಡ ಮೆನ್ಷನ್ ಆಗಿರಬೇಕು, ಆವಾಗಲೇ ಪಾಸ್ವರ್ಡು ಸೆಕ್ಯೂರ್ ಆಗಿರುತ್ತೆ. ಸೊ ನಾನಿಲ್ಲಿ ಪಾಸ್ವರ್ಡೆಲ್ಲ ಕೊಟ್ಟು ಓಕೆ ಆದಮೇಲೆ ಕೆಳಗಡೆ ಪ್ರೈವೇಸಿ ಬಗ್ಗೆ ಬರುತ್ತೆ. ಪ್ರೈವೇಸಿ ಆದಮೇಲೆ ಕೆಳಗಡೆ ನೀವು ಅಗ್ರಿ ಅಂತ ಕ್ಲಿಕ್ ಮಾಡಿ.
ಒಂದೆರಡು ಸೆಕೆಂಡ್ ಅದು ಟೈಮ್ ತೊಗೊಳುತ್ತೆ. ಆಮೇಲೆ ನಿಮ್ಮದು ಅಕೌಂಟು ಕ್ರಿಯೇಟ್ ಆಗುತ್ತೆ. ಪ್ರೈವೇಸಿ ಅಗ್ರಿ ಕೊಟ್ಟಾದಮೇಲೆ ನೀವು ಗೂಗಲ್ ಅಕೌಂಟಿಗೆ ಬಂದು ಯು ಅಂತ ಇದೆಯಲ್ಲ, ಅಲ್ಲಿ ಹೋದಾಗ ನಿಮ್ಮ ನೇಮಲ್ಲಿ ಇಲ್ಲಿ ಕ್ರಿಯೇಟ್ ಆಗಿರುತ್ತೆ. ಅದಾದಮೇಲೆ ನೀವು ಹೋಗಿ ಯು ಅಲ್ಲೇ ಹೋಗಿ ನಿಮ್ಮದು ಅದಾದಮೇಲೆ ಯು ಅಲ್ಲಿ ಹೋಗಿ ಆಮೇಲೆ ನಿಮ್ಮ ಸ್ವಿಚ್ಡ್ ಅಕೌಂಟ್ ಅಂತ ಇರುತ್ತಲ್ವ, ಅಲ್ಲಿ ಹೋಗಬೇಕು.
ಇಲ್ಲಿ ಶಾಂತ ಹಡ್ಪದ್ ಅಂತ ಕ್ರಿಯೇಟ್ ಆಗಿದೆ. ನೆಕ್ಸ್ಟು ಕ್ರಿಯೇಟ್ ಚಾನಲ್ ಅಂತ ಬರುತ್ತೆ, ಕ್ರಿಯೇಟ್ ಅ ಚಾನಲ್ ಅಂತ.
ಹೋಗಿ.
ಅಲ್ಲಿ ಹೋಗಿ ನಿಮ್ಮ ಪ್ರೊಫೈಲ್ ಪಿಕ್ಚರ್ನ ಆ್ಯಡ್ ಮಾಡ್ಬೋದು. ಇಲ್ಲಿ ನಾನು ಜಸ್ಟ್ ನಿಮ್ಗೆ ತೋರಿಸೋದಕ್ಕೋಸ್ಕರ ಮಾಡಿರೋದನ್ನ ನಾನೇನು ಪ್ರೊಫೈಲ್ ಪಿಕ್ಚರ್ನೇನು ಆ್ಯಡ್ ಮಾಡ್ತಾಯಿಲ್ಲ. ಪ್ರೊಫೈಲ್ ಪಿಕ್ಚರ್ ಕೊಟ್ಟು ಅಲೋ ಅಂತ ಕೊಟ್ಟಾಗ ಪಿಕ್ಚರಲ್ಲಿ ಆ್ಯಡ್ ಆಗುತ್ತೆ. ಆಮೇಲೆ ನಿಮ್ಮ ನೇಮು, ಆಮೇಲೆ ಹ್ಯಾಂಡಲ್ ಅಂತ ಬರುತ್ತೆ. ಅದಾದಮೇಲೆ ಕ್ರೆಡಿಟ್ ಕ್ರಿಯೇಟ್ your channel ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನೋಡು ಕ್ರಿಯೇಟ್ ಚಾನಲ್ ಅಂತ ಆಯಿತು. ಸೊ ಇಷ್ಟಾದಮೇಲೆ ನಿಮ್ಮದು ಕ್ರಿಯೇಟ್ ಚಾನಲ್ ಆಯಿತು. ಇದಾದಮೇಲೆ ಏನು ಪ್ರೋಸೆಸ್ ಅಂತ ನಾನು ಹೇಳ್ತೀನಿ.